Honnavara ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಸೋಮವಾರ ನಾಮಧಾರಿ ಹಿತರಕ್ಷಣಾ ವೇದಿಕೆ ಮತ್ತು ದಲಿತ ಹಿತರಕ್ಷಣಾ ವೇದಿಕೆಯ ಜಂಟಿ ಆಶ್ರಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ ಚಿತ್ರದುರ್ಗ ಮಾದರ ಚೆನ್ನಯ್ಯ ಮಠಾಧೀಶ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಯವರು ಆಶೀರ್ವಚನ ನೀಡಿ, ಶೋಷಣೆ ಮುಕ್ತ ಸಮಾಜ ನಿರ್ಮಾಣಕ್ಕೆ ರಹದಾರಿಯನ್ನು ಹಾಕಿಕೊಟ್ಟ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಪೂಜಿಸುವ, ಆರಾಧಿಸುವ ದಿನ. ಶೋಷಿತ ಸಮುದಾಯದವರೆಲ್ಲರೂ ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂದು ತಮ್ಮ ಇಡೀ ಜೀವಮಾನವನ್ನು ತ್ಯಾಗ ಮಾಡಿದ ಏಕೈಕ ವ್ಯಕ್ತಿ ಅಂಬೇಡ್ಕರ್ ಎಂದು ನುಡಿದರು.
ಅರಿವಿಲ್ಲದೆ ನಮ್ಮೊಳಗೆ, ನಮ್ಮ ಕುಟುಂಬಗಳ ಮಧ್ಯೆಯಿಂದ ಹಿಡಿದು ಇಡೀ ದೇಶದ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಇಂಥ ಸಂದರ್ಭದಲ್ಲಿ ನಾವು ಕೂಡ ಸಾಮಾಜಿಕ ಮುಖ್ಯವಾಹಿನಿಯಲ್ಲಿ ಹೇಗೆ ಇತರರಂತೆ ಬದುಕಬೇಕು, ಬಾಳಬೇಕು, ತಲೆ ಎತ್ತಿ ನಿಲ್ಲಬೇಕು, ನಾವು ಕೂಡ ಸ್ವಾವಲಂಬಿಗಳಾಗಿ ಜೀವನವನ್ನು ಮುನ್ನಡೆಸಬೇಕು ಅನ್ನೋಂಥದ್ರ ಬಗ್ಗೆ ಚಿಂತನೆ ಮಾಡೋದಕ್ಕೆ ನಾವು ಒಂದಿಷ್ಟು ಸಮಯವನ್ನು ಕೊಟ್ಟಾಗ ನಮ್ಮ ಮುಂದೆ ಬರಬೇಕಾಗಿರುವಂಥ ಏಕೈಕ ಆಶಾ ಕಿರಣ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಮನಪೂರ್ವಕವಾಗಿ ಒಪ್ಕೊಳ್ಬೇಕು ಅನ್ನುವಂಥದ್ದು. ಇಲ್ಲಿ ಬಹಳಷ್ಟು ಜನ ಅತಿಥಿಗಳು ಎಲ್ಲರೂ ಕೂಡ ಹೇಳಿದರು. ನಾನು ಇವತ್ತು ಈ ವೇದಿಕೆಯಲ್ಲಿ ನಿಂತು ಮಾತನಾಡೋದಕ್ಕೆ ಕಾರಣ ಅಂತ ಹೇಳಿದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅಂತೇಳಿ. ಆದರೆ ಅವತ್ತಿನ ಕಾಲಮಾನದಲ್ಲಿ ಅಂಬೇಡ್ಕರ್ ಅವರಿಗೆ ಇದ್ದಷ್ಟು ಕಷ್ಟ, ಕಾರ್ಪಣ್ಯ, ಶೋಷಣೆ, ದೌರ್ಜನ್ಯ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ ಇವತ್ತು ನಮಗೆ ಖಂಡಿತ ಇಲ್ಲ ಅನ್ನುವಂಥದ್ದನ್ನು ನಾವು ಆತ್ಮಪೂರ್ವಕವಾಗಿ ಒಪ್ಕೊಳ್ಬೇಕು. ಆದರೆ ಇದೆ, ಆದರೆ ಪ್ರಮಾಣ ಬಹುತೇಕ ಕಡಿಮೆ ಆಗಿದೆ ಅನ್ನುವಂಥದ್ದು. ಆದರೆ ನಮಗೆ ಆಗುವಂಥ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ, ಜಾತೀಯತೆ, ಅಸ್ಪೃಶ್ಯತೆ ಈ ಸಂದರ್ಭಗಳು ನಮಗೆ ಅನುಭವ ಆದ ತಕ್ಷಣ ನಮಗೆ ಧ್ವನಿ ಎತ್ತೋದಕ್ಕೆ ಅವಕಾಶ ಇದೆ. ಅದು ಕಾನೂನಾತ್ಮಕವಾಗಿ, ಸಂವಿಧಾನಬದ್ಧ ಹಕ್ಕುಗಳಾತ್ಮಕವಾಗಿ ಮತ್ತು ಪ್ರಜಾಸತ್ತಾತ್ಮಕ ಹಕ್ಕುಗಳ ಆದ್ಯತೆಯ ಮೇರೆಗೆ ನಮಗೆ ಧ್ವನಿ ಎತ್ತೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆ ಹಕ್ಕು ಅಂತ ಬಹುದೊಡ್ಡ ಅವಕಾಶವನ್ನು ಕಲ್ಪಿಸಿದಂಥ ಮಹಾನ್ ವ್ಯಕ್ತಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅನ್ನುವಂಥದ್ದು. ಹಾಗಾಗಿ ಈ ಸಂದರ್ಭ
ಹಿರಿಯ ಪತ್ರಕರ್ತ ಗಂಗಾಧರ್ ಹಿರೇಗುತ್ತಿ ಅವರು ಮಾತನಾಡಿ, ಗಾಂಧೀಜಿ ಮತ್ತು ಅಂಬೇಡ್ಕರ್ ಪ್ರಕೃತಿಯ ಕೊಡುಗೆಗಳು, ಅವರು ಬ್ರಿಟಿಷರ ಮತ್ತು ಸಾಮಾಜಿಕ ಗುಲಾಮಗಿರಿ ಮಧ್ಯೆ ಬೆಳೆದವರಾಗಿದ್ದಾರೆ ಎಂದರು.
ಅವರ ಅಭಿಪ್ರಾಯದಂತೆ 20ನೇ ಶತಮಾನದಲ್ಲಿ ಇದು ಪ್ರಕೃತಿ ಕೊಟ್ಟಂತಹ ಎರಡು ಕೊಡುಗೆಗಳು, ಒಂದು ಗಾಂಧಿ, ಇನ್ನೊಂದು ಅಂಬೇಡ್ಕರ್. ನಾನು ಅಂಬೇಡ್ಕರ್ಗಿಂತಲೂ ಗಾಂಧಿಯ ಸಾಮಾನ್ಯವಾಗಿ ಎಲ್ಲ ವಾಲ್ಯೂಮ್ಗಳನ್ನು, ಅದು ರಾಮಚಂದ್ರ ಗುಹಾ ಅವರು ಬರೆದಿರುವಂಥದ್ದು ಅಥವಾ ಇನ್ನಿತರರು ಬರೆದಿರುವಂತಹ ವಾಲ್ಯೂಮ್ಗಳನ್ನು ಓದಿದ್ದೇನೆ. ಹಾಗೇನೆ ಅಂಬೇಡ್ಕರ್ ಅವರ ಸಾಹಿತ್ಯ ಒಂದು ರೀತಿಯ ವ್ಯಾಪಕವಾಗಿ ಸಾರ್ವಜನಿಕವಾಗಿ ಬೆಳೆದು ಬಂದಂಥದ್ದಲ್ಲ. ಆದರೆ ಅವರಲ್ಲಿರುವಂತಹ ಒಂದು ಶಕ್ತಿ ಏನಿದೆಯಲ್ಲ, ಒಂದು ಸಮಾಜದ ಅತ್ಯಂತ ದುರ್ಬಲ ಸಮಾಜ, ಆ ದುರ್ಬಲ ಸಮಾಜದಲ್ಲಿ ಒಂದು ಶ್ರೇಷ್ಠ ವ್ಯಕ್ತಿಯಾಗಿ.
ನ್ಯಾಯವಾದಿ ನಾಗರಾಜ ನಾಯಕ ಮಾತನಾಡಿ, ಜಗತ್ತಿನಲ್ಲಿಯೇ ದೊಡ್ಡದಾದ, ಶ್ರೇಷ್ಠವಾದ, ಪವಿತ್ರವಾದ ಸಂವಿಧಾನವನ್ನ ಕೊಟ್ಟವರು ಅಂಬೇಡ್ಕರ್ ರವರು. ಸಂವಿಧಾನ ರಚನೆಯಲ್ಲಿ 7 ಜನರಿದ್ದರೂ ಬರೆದವರು ಕೇವಲ ಅಂಬೇಡ್ಕರ್ ಮಾತ್ರ. ಸಂವಿಧಾನ ತಿದ್ದುಪಡಿ ಮಾಡಬಹುದು, ಬದಲಾವಣೆ ಸಾಧ್ಯವಿಲ್ಲ. ಬದಲಾವಣೆ ಮಾಡುತ್ತೇನೆ ಎನ್ನುವುದು ದೇಶದ್ರೋಹದ ಮಾತು. ಸಾಮಾಜಿಕ ಸಮಾನತೆ ಉಂಟಾಗುವವರೆಗೂ ಮೀಸಲಾತಿ ಅಗತ್ಯವಿದೆ ಎಂದರು.
ಸಂವಿಧಾನವನ್ನ ಬದಲು ಮಾಡ್ತೀವಿ ಎನ್ನುವಂತಹ ಧೋರಣೆ ಯಾರದಾದರೂ ಇದ್ರೆ ಅದು ಖಂಡಿತ ತಪ್ಪು ಎನ್ನುವಂತಹ ಘೋಷಣೆಯನ್ನು ಸಹಿತ ನಾನು ಈ ಮೂಲಕ ಮಾಡ್ತೇನೆ. ಈ ದೇಶದ ಸಂವಿಧಾನವನ್ನ ಬರೆದವರು ಯಾರು ಕೇಳಿದ್ರೆ, ನಿರ್ಮಾತೃರು ಯಾರು ಕೇಳಿದ್ರೆ ಅದು ಒನ್ ಅಂಡ್ ಓನ್ಲಿ ಅಂಬೇಡ್ಕರ್, ಮತ್ತೆ ಯಾರು ಅಲ್ಲ. ಇತ್ತೀಚೆಗೆ ಈ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಒಂದು ವಾದಗಳು ಬರ್ತವೆ, ಅಂಬೇಡ್ಕರ್ ಒಬ್ಬರೇ ಸಂವಿಧಾನ ಬರೆದವರಲ್ಲ, ಇನ್ನು 7 ಜನ, ಒಟ್ಟು 7 ಜನ ಕೂಡಿ ಮಾಡಿದವರು, ಅದರಲ್ಲಿ ನಮ್ಮ ತಮಿಳುನಾಡವರು ಇದ್ರು, ಹರಿಯಾಣದವರು ಇದ್ರು, ಕರ್ನಾಟಕದವರು ಇದ್ರು ಅನ್ನುವಂತ ವಾದವನ್ನ ಒಡ್ತಾರೆ. ಕೃಷ್ಣಮಾಚಾರಿಯವರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಕಮಿಟಿಯಲ್ಲಿ 7 ಜನ ಇದ್ದದ್ದು ಹೌದು, ಅದರಲ್ಲಿ ಒಬ್ಬರು ಸತ್ತೋದ್ರು, ಇನ್ನೊಬ್ಬರು ರಿಸೈನ್ ಮಾಡಿದ್ರು, ಇನ್ನು 2 ಜನ ವಿದೇಶಕ್ಕೆ ಹೋದ್ರು, ಇನ್ನು 2 ಜನ ದೆಹಲಿ ದೂರ ಆಗ್ತದಂತ ಬರಲೇ ಇಲ್ಲ. ಏಪ್ರಿಲ್ನಲ್ಲಿ ವಾರ್ಷಿಕ ಒಂದು ಸಮ್ಮೇಳನ ಆದಾಗ ಅವರು ಬರ್ತಿದ್ರು. ಆದ್ದರಿಂದ ಸಂಪೂರ್ಣವಾದಂತಹ ಸಂವಿಧಾನವನ್ನ ಬರೆದವರು ಯಾರು ಅಂತ ಕೇಳಿದ್ರೆ ಅದು ಅಂಬೇಡ್ಕರ್ ಮಾತ್ರ ಎನ್ನುವಂತಹದ್ದು.
ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಎಲಿಶಾ ಯಲಕಪಾಟಿ, ಡಾಕ್ಟರ್ ಜಿಪಿ ಪಾಟಣಕರ್, ಸೂರಜ್ ನಾಯ್ಕ್ ಸೋನಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಚಿವ ಆರ್ಎನ್ ನಾಯ್ಕ್ ಮಾತನಾಡಿ, ಅಂಬೇಡ್ಕರ್ ಅವರ ನಡೆ ನುಡಿ ಜೀವನವನ್ನು ಅಳವಡಿಸಿಕೊಳ್ಳಬೇಕು. ಅವರಷ್ಟು ಅಚ್ಚುಕಟ್ಟಾದ ವ್ಯಕ್ತಿ ಭಾರತದಲ್ಲಿ ಬೇರೆ ಯಾರೂ ಹುಟ್ಟಿಲ್ಲ. ಅವರಷ್ಟು ದೊಡ್ಡ ವಿದ್ಯಾವಂತರು ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಅವರನ್ನ ನೋಡಿ ನಾವು ಕಲಿಯಬೇಕು ಎಂದರು.
ನೋಡಿದ್ರಿ, ಇಲ್ಲ ನೋಡಿದ್ರಿ ಮತ್ತು ಹೊರಗಡೆ ನೋಡಿದ್ರಿ, ಅವರು ವ್ಯವಸ್ಥಿತವಾಗಿ ಡ್ರೆಸ್ನಲ್ಲಿದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿ ಡ್ರೆಸ್ ಮಾಡಿಕೊಳ್ಳುವಂಥ ಯಾವುದೇ ವ್ಯಕ್ತಿ ಈ ತನಕ ಭಾರತ ದೇಶದಲ್ಲಿಲ್ಲ. ಯಾಕೆ?
ಅವರು ಹುಟ್ಟಿದ ಸಮಾಜದಲ್ಲಿ ಬಟ್ಟೆ ಹಾಕೊಳ್ಳೋಕ್ಕಾಗದೆ, ಚಪ್ಪಲಿ ಹಾಕೊಳ್ಳೋಕ್ಕಾಗದೆ ದೂರದಲ್ಲಿ ನಿಂತು ನೀರು ಗಾಳಿ ಸಿಗದಂಥ ಪ್ರದೇಶದಲ್ಲಿ ಇದ್ದು ತನ್ನ ಹಿಂದಿನವರು ಏನು ಅನುಭವಿಸಿದ್ದಾರೆ, ಮತ್ತೆ ಮುಂದಿನ ಪೀಳಿಗೆಗೆ ಅದು ಬರೋದು ಬೇಡ. ಮತ್ತು ನಾನಿವತ್ತು ಹೇಗೆ ಡ್ರೆಸ್ ಮಾಡಿದ್ದೇನೋ, ಹೇಗೆ ವಿದ್ಯಾವಂತನಾಗಿದ್ದೇನೋ, ಜಗತ್ತಿನಲ್ಲಿ ಅವರಷ್ಟು ದೊಡ್ಡ ವಿದ್ಯಾವಂತರು ಯಾರೂ ಇಲ್ಲ. ಇಂಡಿಯಾದಲ್ಲೆಲ್ಲ, ಜಗತ್ತಿನಲ್ಲಿ ಅಷ್ಟು ಡಿಗ್ರಿ ಯಾರ ಹತ್ರ ಇಲ್ಲ. ಅವರನ್ನು ನೋಡಿ, ಅವರ ನಡೆ ನುಡಿಯನ್ನ ಇವತ್ತು ನೀವು ಕಲ್ತ್ಕೊಳ್ಬೇಕಾಗಿದೆ, ನಾವು ನೀವು ಕಲ್ತ್ಕೊಳ್ಬೇಕಾಗಿದೆ ಅಂತ ನಿಮಗೆ ನಾನು ಎಚ್ಚರಿಸ್ತೇನೆ. ನನಗಿವತ್ತು ಬಹಳ ಸಮಾಧಾನ ಆಯಿತು. ನನ್ನ ಹತ್ರ ಮೋಟಾರ್ ಬೈಕ್ ರ್ಯಾಲಿ ಉದ್ಘಾಟನೆ ಮಾಡಿಸಿದ್ರು ಮತ್ತು ಅದನ್ನು ನೋಡಿ ನನಗೆ ಒಂದು ಕಣ್ತುಂಬ ಬಂತು.
ಶ್ರೀಗಳಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಲಾಯಿತು. ಪತ್ರಕರ್ತ ಸಂದೀಪ್ ಸಾಗರ್, ಕಲಾವಿದ ಸುರೇಶ್ ನಾಯ್ಕ್ ಹುಡುಗೋಡ, ಪಟ್ಟಣ ಪಂಚಾಯತ್ ಸದಸ್ಯ ಸುಭಾಷ್ ಹರಿಜನ, ವಿದ್ಯಾರ್ಥಿ ಧ್ರುವ ಹಳ್ಳೇರ್ ಇವರನ್ನು ಸನ್ಮಾನಿಸಲಾಯಿತು.
ಇದ್ದೇವೆ. ನಿಮ್ಮ ಈ ಕಾಣಿಕೆ ಶ್ರೀಯುತ ಸಂದೀಪ್ ಸಾಗರ್.
ನುಡಿದೇನು ಪತ್ರಿಕೆಯ
ತದನಂತರ ಈಗ
ಹಳ್ಳಿ ಇತರನ್ನು ಕೂಡ ಈ ಘನ ವೇದಿಕೆಯಲ್ಲಿ ಗುರುತಿಸಿ ಸಾರ್ತಾ ಇದ್ದೇವೆ. ನಾಮಧಾರಿ ಹಿತರಕ್ಷಣಾ ಕೇವಲ ಕಾರ್ಯಕ್ರಮ.
ವೇದಿಕೆಯಲ್ಲಿ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಇನ್ನಿತರರು ಇದ್ದರು. ನಾಮಧಾರಿ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ವಿಕ್ರಮ್ ನಾಯ್ಕ್ ಸ್ವಾಗತಿಸಿದರು. ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ನಿರ್ವಹಿಸಿದರು. ಸತೀಶ್ ನಾಯ್ಕ್ ಪ್ರಾರ್ಥಿಸಿದರು. ನಾಗರಾಜ ನಾಯ್ಕ್, Nudisiri news, Honnavara.